ನಾನು ಕುಮಾರಸ್ವಾಮಿಯವರು ಮಂಡ್ಯ ಜಿಲ್ಲೆ ಜವಾಬ್ದಾರಿ ತಗೊಂಡು ಬಿಜೆಪಿಯಲ್ಲಿ ಕೋಆರ್ಡಿನೇಟ್ ಮಾಡ್ಕೊಂಡ್ಮೇಲೆ ಬಿಜೆಪಿ ಪಕ್ಷ ತರ್ಪಣ ಬಿಟ್ಟಂಗೆ. ಇಲ್ಲೇನಿದು ಜನತಾದಳವೇ ರಾಜ್ಯಾಂಗವಾಗಿರ್ತದೆ. ಆದ್ದರಿಂದ ನಾವು ಬಿಜೆಪಿಲಿ ಬೇಕೋ ಬೇಡವೋ ಹೋಗಿದ್ವಿ. ಈಗ ಅವರು ನಮ್ಮನ್ನು ಯಾರನ್ನೂ ಕರೀಲೂ ಇಲ್ಲ, ಕುರಿಲೂ ಇಲ್ಲ. ಚುನಾವಣೆ ಆದಮೇಲೆ ನಾನು ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ನಾನಿನ್ನೂ ಸ್ಥಗಿತವಾಗಿದ್ದೀನಿ. ಮುಂದಕ್ಕೆ ನಮ್ಮ ಮುಖಂಡರುಗಳನ್ನೆಲ್ಲ ಕರೆದ್ಬಿಟ್ಟು ಇನ್ನೊಂದು ತಿಂಗಳಾದಮೇಲೆ ಈ ದಿನ ಇವೇನೇನು ನಡೀತಿದ್ವಲ್ಲ ಇದೆಲ್ಲ ನೋಡಾದ್ಮೇಲೆ ಮುಂದಕ್ಕೆ ಒಂದು ತಿಂಗಳಾದ್ಮೇಲೆ ಒಂದು ತೀರ್ಮಾನ ತಗೋ. ನನಗೆ ಕುಮಾರಸ್ವಾಮಿ ವಿರೋಧ ಅಂತ ಹೇಳಿದ್ದೆ.
ದರ್ಪಣ
ಇಲ್ಲಿ ಸೇರ್ಕೊಂಡ ಮೇಲೆ ಇನ್ನು ಬಿಜೆಪಿ ಮೇಲೆ ಕೆಳಗೆ ಬಿಡ್ತಾರ?
ಇಡೀ ನಿಮ್ಮ
ಈಗ ಕಾಂಗ್ರೆಸ್ ಬಿಜೆಪಿಯವರು ಜೆಡಿಎಸ್ನವ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡವ್ರೆ. ಹೊಂದಾಣಿಕೆ ಮಾಡ್ಕೊಂಡಾದ್ಮೇಲೆ ಕುಮಾರಸ್ವಾಮಿಯವರು ಬಿಜೆಪಿ ಉಸಿರಾಡಕ್ ಬಿಡ್ತಾರ? ಅದಾಗತ್ತಾ? ಇವತ್ತೇ ಬರೆದಿಟ್ಕೊಳ್ಳಿ, ಅದ್ರ ಕತೆ ಮುಗೀತು, ಕ್ಲೋಸ್. ಹೆಚ್ಚಿಗೆ ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಮುಂದೆ
ಜೆಡಿಎಸ್ ಅಧಿಕಾರಕ್ಕೆ ಬಂದ್ಬಿಡ್ತದೆ ಅಂತ ಹೇಳ್ತಾ ಇಲ್ಲ. ಮಂಡ್ಯ ಜಿಲ್ಲೆನಲ್ಲಿ ಮೊದಲೇ ಬಿಜೆಪಿ ಇಲ್ಲ, ಇದು ನಿಮ್ಮ ಗಮನದಲ್ಲಿ. ಮೊದಲೇ ಬಿಜೆಪಿ ಇಲ್ಲ, ಅಲ್ಲಿ ಇಲ್ಲಿ ಉಸಿರಾಡ್ತಿತ್ತು. ಕಳೆದ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣ ಇರ್ಬೋದು, ಮಂಡ್ಯ ಇರ್ಬೋದು, ಮದ್ದೂರು ಇರ್ಬೋದು, ಇಲ್ಲಿ 2000 ಮೇಲೆ ಯಾವಾಗಲೂ ಹೋಗಿರಲಿಲ್ಲ. ನಮ್ಮದು ದುರಾದೃಷ್ಟವಶಾತ್ 8,000ದವರೆಗೆ ಬಂತು. ಎಲ್ಲ ಕಡೆಯೂ ಸಹಿತ ನಮಗಿನ್ನ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಬೇರೆ ಕಡೆ. ನೆಕ್ಸ್ಟ್ ಅವೆಲ್ಲ ಆಗಕ್ಕೆ ಬಿಡ್ತದ? ಬಿಜೆಪಿಯವರಿಗೆ ಜೆಡಿಎಸ್ನವ್ರು ಬಿಡೋದಿಲ್ಲ, ಜೆಡಿಎಸ್ನವ್ರಿಗೆ ಬಿಜೆಪಿ ಬಿಡೋದಿಲ್ಲ, ಇವರಿಬ್ಬರು ಕಂಡ್ರೆ ಕಾಂಗ್ರೆಸ್ನವ್ರು ಬಿಡೋದಿಲ್ಲ. ಅಲ್ಲ, ನೀವೇ ಪರಿಸ್ಥಿತಿನ ಅವಲೋಕನ ಮಾಡಿ ಹೇಳ್ಬೇಕಲ್ಲ. ಪಾಪ ನಮ್ಮ ಹುಡುಗರು ಬಿಜೆಪಿಲಿ ಇರ್ತಕ್ಕಂಥವ್ರಿಗೆ ಏನು ಆಗ್ಬೇಕಲ್ಲ, ಏನೋ ಜೆಡಿಎಸ್ ಏನೂ ಆಗ್ಬಿಡಲ್ಲ. ಪಕ್ಷಗಳಲ್ಲಿ ಲೀಡರ್ಗಳು ಒಂದಾಗ್ಬೋದು, ಕೆಳ ಹಂತದಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅವರವರ ಅವರ ತೀರ್ಮಾನ ತಗೋತಾರೆ. ಬಿಜೆಪಿಲಿ ಇರ್ತಕ್ಕಂಥವ್ರು ಒಂದೆಲ್ಲ ಕಾಂಗ್ರೆಸ್ ಜೆಡಿಎಸ್ಗೆ ಒತ್ತಿ ಬಿಡ್ತಾರ. ಯಾವುದೋ ಒಂದು ಎಲೆಕ್ಷನ್ ಕುಮಾರಸ್ವಾಮಿ ಅವ್ರ ಮೇಲೆ ಅಭಿಮಾನ ಇತ್ತು, ಒತ್ತಿದ್ರು, ಅದರೊಳಗೆ ಏನು ಎರಡನೇ ಮಾತಿಲ್ಲ. ಮುಂದೆ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರುತ್ತೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ, ಏನಾಯ್ತು ಅಂತ ಗೊತ್ತಾಗಬೇಕಲ್ಲ.
ಸರ್, ನಿಮ್ಮ ವಿರೋಧ
ಹೇಳೋದು ಅಂದ್ರೆ ಕುಮಾರಸ್ವಾಮಿಯವರು ಇಲ್ಲಿ MP ಆದಮೇಲೆ ಅವ್ರ ಪ್ರಭಾವ ಇರ್ತದೆ. ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆನಲ್ಲಿ ಅವ್ರದೇ ಆಗಿರ್ತಕ್ಕಂಥ ಇರ್ತಾ ಇದೆ. ಆದ್ರಿಂದ ಬಿಜೆಪಿ ಇಲ್ಲಿ ಮುಗಿದ ಆಗಿದ್ರೆ ಯಾವತ್ತೂ ಕಟ್ಬೋದಾಗಿತ್ತು ಈ ಕಡೆ ಭಾಗದಲ್ಲೆಲ್ಲ ಬಿಜೆಪಿನ. ಅವರಿಗೆ ಇಂಟ್ರೆಸ್ಟ್ ಇಲ್ಲ ಫಸ್ಟ್ ಆಫ್ ಆಲ್.
ಈ ಥರ ಹೇಳಿಕೆ ಕೊಡೋದು. ಅಶೋಕ್ ಅವ್ರಿಗೆ ಕಟ್ಟಂಗಿದ್ರೆ ಅವರು ಈ ಬಿಜೆಪಿ ಪಕ್ಷ ಅವ್ರಿಗೆ ಅಂತ ದೊಡ್ಡ ಹುದ್ದೆ ಕೊಟ್ಟಿದ್ದಾರೆ. What is his contribution to the old Mysore? ಅವ್ರ ಒಕ್ಕಲಿಗರ ಲೀಡ್ರು.
ಹಾಗಿದ್ಮೇಲೆ
ಉಸ್ತುವಾರಿ ಕೊಟ್ಟಿದ್ದಾಗಲೇ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಪಾಪ ಅವರು ಹೇಳ್ಬಿಟ್ರು.
ಎಲ್ಲೆಷ್ಟು ಎಲ್ಲೆಷ್ಟು.
ಯಾರ್ಯಾರ ಭವಿಷ್ಯ ಯಾರು ಬರೆಯೋಕ್ಕಾಗಲ್ಲ, ಅವ್ರವ್ರ ಭವಿಷ್ಯ ಅವರೇ ಬರ್ಕೋಬೇಕು. ಚೇತನ್ ಗೌಡ್ರ ಭವಿಷ್ಯ ಚೇತನ್ ಗೌಡ್ರು ಇನ್ನೊಂದು ತಿಂಗಳೊಳಗೆಲ್ಲ ಕೂತ್ಕೊಂಡು ಮಾತಾಡಿ ಅವ್ರು ಹೆಂಗ್ ಚೇತನ್ ಗೌಡ್ರು ಬಿಜೆಪಿಲೇ ಮುಂದುವರಿತೀನಿ ಅಂದ್ರೆ ಅವ್ರು ಮುಂದುವರಿಬೋದು, ಅಥವಾ ಅವರು ದಳಕ್ಕೆ ಸೇರ್ಕೋಬೋದು. ನಮ್ದೇನು ಅಡ್ಡಿ ಇಲ್ಲ. ಅಂದ್ರೆ ನಮ್ಮ ಜೊತೆ ಬರ್ಬೋದು.
ನೀವು
ನಾ ಇನ್ನೂ ಮುಂದೆ ಕೂತ್ಕೊಂಡು ತೀರ್ಮಾನ ತಗೋತೀನಿ.
ಅಲ್ಲ
ಮತ್ತೆ ತಿರ್ಗಾ ಬಿಜೆಪಿ ಸೇರ್ಕೋಬೋದು.
ಹಂಗಾರೆ ಬಿಟ್ಬಿಟ್ಟು
ರಾಜೀನಾಮೆ ಕೊಟ್ಟಿದ್ದೀನಿ. ಗೌಡ್ರ ಭವಿಷ್ಯ ಈಗ ಇನ್ನೊಂದು 2 ತಿಂಗಳೊಳಗೆ ಕುಳಿಸ್ಕೊಂಡು ನಾವು ಕಾರ್ಯಕರ್ತರ ಜೊತೆ ಮಾತಾಡಿ ಏನು ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬರ್ತೀವಿ. ಅವೆಲ್ಲ ಭವಿಷ್ಯ ಕಟ್ಕೊಳ್ಳೋಕ್ಕೆ ನಾನು ಪಾರ್ಟಿ ಮೇಲೆ ಹೋಗಿದ್ದೆ ನಾಗಮಂಗಲದಲ್ಲಿ. ಹಂಗಂದ್ರೆ ಅವತ್ತಿನ ಕಾಲಿಲ್ಲ ಸರ್ ಅಂತಾರೆ. ಅವತ್ತು ಕಾಲ ಹಿಂಗೆ ಇತ್ತು, ಇವತ್ತು ಕಾಲ ಹಂಗೆ. ನಾನು HD ಕೃಷ್ಣಪ್ಪನವರಿದ್ದಾಗ ಮಾಜಿ ಮಂತ್ರಿಯವರು ಅನ್ನೋರು, ಆಗೋತ್ತಿಗೆ ಅದೇ ದೊಡ್ಡದು, ಇವತ್ತಿಗೆ ದೊಡ್ಡದು. ಅರ್ಥ ಆಯ್ತಲ್ಲ?
ಸರ್ ನಿಮ್ಮ
ನಾವು ಕೂತ್ಕೊಂಡು ನಮ್ಮ ಮುಖಂಡರುಗಳನ್ನೆಲ್ಲ ಕೂತ್ಕೊತೀನಿ, ಏನು ಮಾಡ್ಬೇಕ್ರಪ್ಪ ಮುಂದಕ್ಕೆ, ನಾನು ರಾಜೀನಾಮೆ ಅಂತೂ BJP ಕೊಟ್ಟಿದ್ದೀನಿ ಅಂತೀನಿ, ಚೇತನ್ ಗೌಡರನ್ನು ಕೂರಿಸ್ಕೊತೀನಿ, ಏನು ಮಾಡೋದು ಅಂತ ಕೇಳ್ತೀನಿ, ಮುಂದ್ಕೊಂಡು ತಿಳಿ ತಗತೀನಿ. ಬಿಟ್ಬಿಟ್ಟು ಅವ್ರ ಮನೆಗೆ ಸೇರ್ಕೊಂಡವ ಸಂದರ್ಭಗಳು. ಈಗ ನೋಡಿ, ನಿಜ ಹೇಳ್ಬೇಕು ಅಂದರೆ ನಾವು BJPಲೇ ಇದ್ದೋ ನಾವೆಲ್ಲರೂ. ನಾನು ದೂರನೇ ಇದ್ದೆ. ಕುಮಾರಸ್ವಾಮಿ ಅವರು ನಮ್ಮನ್ನೆಲ್ಲ ಉಪಯೋಗಿಸಿ, ಕುಮಾರಸ್ವಾಮಿ ಅವರಿಗೆ ಗೊತ್ತಿತ್ತು ನಾನೊಂದು 3 ಲಕ್ಷ ಲೀಡಲ್ಲಿ ಗೆಲ್ತೀನಿ ಅಂತ. ಅದಕ್ಕೆ ಅವ್ರು ಯಾರನ್ನೂ ಲೆಕ್ಕನೇ ಹಾಕೊಂಡಿಲ್ಲ, ಗೆದ್ದು ಆಗೋಯ್ತು. ಈಗ ನಾವು ತಿರ್ಗಾ ಈಗ ನಾವು ಕುಮಾರಸ್ವಾಮಿ ಅವರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬೋದು, ಹೊರತು ಇನ್ನೇನು ಮಾಡ್ಬೋದು. BJP ನಾನು ಈಗಲೂ ಹೇಳ್ತಾ ಇದ್ದೀನಿ, ಎಲ್ಲ ತಾಲೂಕಲ್ಲೂ 2000 ಮೇಲೆ ಏರಿರಲಿಲ್ಲ, ನಿಮಗೆ ಗೊತ್ತಿದೆ. ಕಳೆದ ಚುನಾವಣೆಯಲ್ಲೇ ಸಹಿತ ಬಹಳಷ್ಟು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿತ್ತು. ಅದಕ್ಕೆ ರಾಜ್ಯದಲ್ಲಿರ್ತಕ್ಕಂಥವ್ರು, ರಾಷ್ಟ್ರದಲ್ಲಿರ್ತಕ್ಕಂಥವ್ರು ಇಲ್ಲಿ ಕಟ್ಬೋದಾಗಿತ್ತು BJPನ. ಈಗ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ಮೇಲೆ ಇನ್ನು ತಿರ್ಗಾ ಕಟ್ಟೋ ಮಾತಲ್ಲಿ ಬರ್ತೀವಿ, BJP ಕತೆ ಮುಗೀತು. ನನ್ನ ಅನಿಸಿಕೆ, ಯಾಕಂದ್ರೆ ನನ್ನ ಅನುಭವದ ಮಾತು. ನಾನು ಹಿಂದೆ BJPಗೆ ಹೋಗಿ MP ನಿಂತಿದ್ದೆ. ನಾನು BJPಗೆ ನಾನಾಗಿ ಹೋಗಿರಲಿಲ್ಲ, ಬಲವಂತ ಮಾಡಿ ಕರೆಸ್ಕೊಂಡು ಟಿಕೆಟೇ ಕೊಟ್ಬಿಟ್ರೆ MPಗೆ. ಪಾರ್ಟಿ ಕಟ್ಟಬೇಕು ಅಂತೇಳಿ ರಾಮಚಂದ್ರೇಗೌಡರು ಇದ್ರು ಇಲ್ಲಿ ಪಾಪ, ಅವ್ರನ್ನ ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನೇ ಗಲಾಟೆ ಮಾಡಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಹತ್ರ ಹೋಗಿ ಕೂತ್ಕೊಂಡು ಅಶೋಕ್ ಅವ್ರನ್ನ ಹಾಕ್ಸ್ಕೊಂಡು, ಅಶೋಕ್ ಅವ್ರಿಗೆ ಕೇಳಿದೆ ನಾನು, ಅಶೋಕಣ್ಣ ನೀನು ಸಾಮ್ರಾಟ್ ಇದ್ದೀಯಾ, ಮಂಡ್ಯ ಜಿಲ್ಲೆಯಲ್ಲಿ ಪಾರ್ಟಿ ಕಟ್ಟೋಣ, ಪಾರ್ಟಿ MLA ಟೈಮಲ್ಲಿ ಕಟ್ಟಕ್ಕಾಗಲ್ಲ, MP ಟೈಮಲ್ಲಿ ಕಟ್ಟಕ್ಕಾಗಲ್ಲ, ಗ್ರಾಮ ಪಂಚಾಯತಿ ಚುನಾವಣೆ ಬಂದಿದೆ ನೋಡಿ, ನೀವು ಹೆಚ್ಚು ಗಮನ ಹರಿಸ್ಬೇಕು ಅಂದೆ.
ಎಲೆಕ್ಷನ್ ತನಕ ಮಾಡೋಣ ಅಂದರು. ಎಲೆಕ್ಷನ್ ಹತ್ರ ಬಂದಂಗಂದ್ರು, ಇದು ಗ್ರಾಮ ಪಂಚಾಯತಿ ಓಟಿನ ಮೇಲೆ, ಪಕ್ಷದ ಮೇಲೆ ನಡೆಯಲ್ಲ ಗೌಡ್ರೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಹಿಡಿದಾಕ್ಬಿಡೋಣ, ಈಗ ಬೇಡ ಅಂದ್ರು. ನಾವು ಎಲ್ಲ ಜನ ರೆಡಿ ಮಾಡಿ ಇಟ್ಕೊಂಡು ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ರೆಡಿ ಮಾಡಿಕೊಂಡು ಆಗ ಹೇಳಿದರು ನಾವು ಅಶೋಕಣ್ಣವರು, ನಾವೀಗಿಲ್ಲ, ನಾವು ಮಂಡ್ಯ ಕರ್ನಾಟಕ ರಾಜ್ಯದ ಮಟ್ಟದಲ್ಲಿ JDS ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ.